ಹಿಂಗೆ ಹಿಂಗೆ ಅಡ್ಡ ನಾವು ಹಿಂಗೆ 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 ಹಿಂಗೆ. ಹಿಂಗೆ ಮಾಡು, ಹಿಂಗೆ ಫೋನ್ ಹಿಂಗೆ ಮಾಡು.
ಚಂದನ ಚಂದನದಿಂದ ಚಂದನ ಆಡಿಸೋ ರಾಜರತ್ನ ಆಡಿಸಿ ನೋಡ.
ಗೌಡ್ರಲ್ಲಿ ಮಂಜೇಗೌಡ್ರು. ಹಾ, ಇಲ್ಲ ಇಲ್ಲ, ಬ್ಯಾನರ್ ಬರ್ತಾ ಇದೆ ಸರ್, ಬ್ಯಾನರ್ ಬರಬೇಕು. ಫುಲ್ ಬರ್ತಾ ಇದ್ದೀರಾ, ಬೆಂಡ್ ಮಾಡಿದ್ದೀರಿ ಮೊಬೈಲ್.
ಗಲಾಟೆ ಮಾಡಬಾರ್ದು, ಸೈಲೆಂಟ್ ಆಗಿರ್ಬೇಕು. ಮಕ್ಕಳು ಕೂತ್ಕೊಳ್ಳಿ, ಇಲ್ಲ ಕೂತ್ಕೊಳ್ಳಿ, ಇಲ್ಲ ಕೂತ್ಕೊಳ್ಳಿ, ಬರ ಕೂತ್ಕೊಳ್ಳಿ, ಬರ ಕೂತ್ಕೊಳ್ಳಿ, ಬರ ಕೂತ್ಕೊಳ್ಳಿ, ಬರ. ಡಾಕ್ಟರ್ ಸೇತು ಮಾಧವನ್ ಅವರಿಗೆ ಗೌರವವನ್ನು ಅರ್ಪಿಸಲಾಗ್ತದೆ. ಹಾಗೆ ಡಾಕ್ಟರ್ ಸಂಜಯ್ ಅವರಿಗೆ,
ಫೋಟೋ ತೆಗಿಯಕ್ಕೆ ಹಂಗೆ ಜಾಗ ಕೊಡಿ ಅವ್ರಿಗೆ. ಮೇಡಮ್ ನಿಂತ್ಕೊಳ್ಳಿ, ಫೋಟೋಗೆ.
ಡಾಕ್ಟರ್ ಸಂಜಯ್ ಅವರಿಗೆ ಗೌರವವನ್ನು ಅರ್ಪಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಹಳೆಯ ಸ್ನೇಹಿತರು ನಮಗೆ ಕೃಷ್ಣ. ಅಲ್ಲ, ಫಸ್ಟ್ ಇದೊಂದು ಫೋಟೋ ಹಾಕ್ಬಿಡಿ ಬನ್ನಿ, ಆಮೇಲೆ ಇದು. ನಮ್ಮ ಎಲ್ಲ ಇಲ್ಲಿ ಕುಳಿತಿರುವ ಚಿಣ್ಣರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಏ ಚಿಣ್ಣರ ಮಕ್ಕಳ, ಎಲ್ಲ ಇಲ್ಲಿ ಕೇಳಿಸ್ಕೊಳ್ಳಿ. ಏ ಮಕ್ಕಳ, ಇಲ್ಲಿ ನೋಡಿ, ಎಲ್ಲ ನಮ್ ಕಡೆ ನೋಡಿ. ನಿಮಗಾಗಿ ಇಟ್ಟಿರುವ ಕಾರ್ಯಕ್ರಮ ಇದು. ನೀವು ಮಾತಾಡ್ಕೊಂಡು ಮಾತಾಡ್ಕೊಂಡು ದಿನ ಮಾತಾಡ್ತಾ ಇರ್ತೀರಿ ಕ್ಲಾಸ್ ರೂಮ್ ಅಲ್ವಾ? ಇವತ್ತು ಅಪರೂಪಕ್ಕೆ ಏನೋ ನಿಮ್ ಮುಂದೆ ಎಲ್ಲ ಬಂದಿದ್ದಾರೆ, ಏನೋ ಕಾರ್ಯಕ್ರಮ ಇದೆ ಅಂದ್ರೆ ಕೇಳಬೇಕು. ದಯವಿಟ್ಟು ಇದೆಲ್ಲ ಕೇಳಿ ನಿಮ್ಮ ಮನೆಯಲ್ಲೂ ಕೂಡ ಅಪ್ಪ ಅಮ್ಮಂದ್ರಿಗೆ ಹೇಳ್ಬೇಕು, ಏನಾಯ್ತು ಏನಾಗ್ತಿದೆ ಅಂತ ಅಲ್ವಾ? ಯಾರು ಮಾತಾಡಿದ್ರೆ ಕೇಳಿಸ್ಕೊತಿರಲ್ಲ, ಒಳ್ಳೆ ಮಕ್ಕಳು. ಇವತ್ತು ನಿಜವಾಗ್ಲೂ ಶ್ರೀ ಜಯದುರ್ಗ ಜೀವ ಸೇವಾ ಚಾರಿಟಬಲ್ ಟ್ರಸ್ಟ್ ಹಾಗೂ ಅಭಯ ಸಮಾಜ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಜಯಲಕ್ಷ್ಮಿ ಮೇಡಮು ಹಾಗೂ ನಮ್ಮ ಕೃಷ್ಣಯ್ಯನವರು, ಮಂಜೇಗೌಡರು ಎಲ್ಲರೂ ಸೇರಿ ಆ ಒಂದು ಒಳ್ಳೆ ಟೀಮು, ಒಂದು ಒಳ್ಳೆ ಕಾರ್ಯಕ್ರಮನ, ಒಂದು ಅಚ್ಚುಕಟ್ಟಾದ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದೀರಾ. ನಿಜವಾಗ್ಲೂ ನಿಮಗಳಿಗೆ ಫಸ್ಟ್ ನಾನು ಧನ್ಯವಾದಗಳನ್ನ ಅರ್ಪಿಸಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ವೇದಿಕೆ ಮೇಲೆ ಹಾರ ತುರಾಯಿ, ಸನ್ಮಾನಗಳು, ಪ್ರಶಸ್ತಿ ಪತ್ರಗಳು ಅದು ಮುಖ್ಯ ಅಲ್ಲ. ಇದು ನಿಜವಾಗಿ ನಿಜವಾದ ಕಾರ್ಯಕ್ರಮ. ಶಾಲೆಗಳನ್ನು ಉಳಿಸುವಂಥದ್ದು, ಶಾಲೆ ಮಕ್ಕಳಿಗೆ ಒಂದಷ್ಟು ಸಹಾಯ ಮಾಡುವಂತ ಒಂದು ನಿಟ್ಟಿನಲ್ಲಿ ಆ ಮನಸ್ಥಿತಿ ಇಟ್ಕೊಂಡು ಕೆಲಸ ಮಾಡಕ್ ಹೊರಟಿದ್ದೀರ ಅಂದಾಗ ತಾಯಿಯ ಭುವನೇಶ್ವರಿ ನಿಮಗೆ ದಯವಿಟ್ಟು ಒಳ್ಳೇದನ್ನೇ ಮಾಡ್ಲಿ, ಒಳ್ಳೇದಾಗಿ ಆಶೀರ್ವಾದ ಮಾಡ್ಲಿ. ಇವತ್ತು ಸರ್ಕಾರಿ ಶಾಲೆಗಳು ಈಗಾಗಲೇ 3675 ಸರ್ಕಾರಿ ಶಾಲೆಗಳು ಈ ಕಳೆದ 10 ವರ್ಷಗಳಿಂದ ಶಾಲೆಗಳನ್ನು ಮುಚ್ಚಲಾಗಿದೆ. ಎಷ್ಟು ಮಂಜೇಗೌಡ್ರೆ? ಮಂಜೇಗೌಡ್ರೆ ಕೇಳಿಸ್ಕೊಳ್ಳಿ, 3672 ಸರ್ಕಾರಿ ಶಾಲೆಗಳನ್ನ ಈ 10 ವರ್ಷಗಳಿಂದ ಮುಚ್ಚಲಾಗಿದೆ. ಕಾರಣ ಅಲ್ಲಿ ಸ್ಟ್ರೆಂತ್ ಇಲ್ಲ. ಆ ಸ್ಟ್ರೆಂತ್ ಯಾಕಿಲ್ಲ ಅಂತಂದ್ರೆ ಈ ಏನು ಶಿಕ್ಷಕರು ಇರ್ತಾರೆ, ಅದು ಕಳಪೆ ಶಿಕ್ಷಣ ಒಂದು, ಕಳಪೆ ಕಟ್ಟಡಗಳು, ಮತ್ತೆ ಈ ಇವರು ನಮ್ಮ ಸ್ನೇಹಿತರು ಹೇಳಿದಾಗೆ ಈಗ ಟಾಯ್ಲೆಟ್ ಇನ್ನೊಂದು ಮತ್ತೊಂದು ಯಾವುದೋ ಒಂದು ಅಚ್ಚುಕಟ್ಟಾಗಿಲ್ಲ ಅಂದಾಗಲೂ ಕೂಡ ಪೇರೆಂಟ್ಸ್ಗಳು ನೋಡ್ತಾರೆ. ಇವತ್ತೆಲ್ಲ ಬಡತನದಿರುವಂತ ಎಲ್ಲ ತಂದೆ ತಾಯಿಗಳು ಯೋಚನೆ ಮಾಡೋದು, ನಮ್ಮ ಮಕ್ಕಳು ಖಾಸಗಿ ಶಾಲೆಯಲ್ಲೇ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿ ದೊಡ್ಡ ವ್ಯಕ್ತಿಗಳಾಗಿ ಮುಂದಿನ ದಿನ ಅವ್ರ ಜೀವನ ರೂಪಿಸ್ಕೋಬೇಕು ಅನ್ನೋ ಒಂದು ಮನಸ್ಥಿತಿ ಎಲ್ಲ ಒಂದು ಪೋಷಕರಿಗೆ ಇದ್ದೇ ಇರುತ್ತೆ. ಹಾಗಾಗಿ ಇವತ್ತು ಕಳಪೆ ಶಿಕ್ಷಣ ಮತ್ತೆ ಕಳಪೆ ಸ್ಟ್ರೆಂತ್ ಇಂದ ಸರ್ಕಾರಿ ಶಾಲೆಗಳನ್ನ ಮುಚ್ತಾ ಇದೆ. ಈಗ ನಮ್ಮ ಕೃಷ್ಣೇಗೌಡರು ಹೇಳ್ದಂಗೆ ಪಾಪ ಈಗ 7,000ಕ್ಕೆ ರೀಚ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ನೋಡಿ, ನಿಜವಾಗ್ಲೂ ಇವೆಲ್ಲ ದುರಂತಗಳು. ನಾವು ಕೂಡ ಚಿಕ್ಕಂದಿನೆಲ್ಲ ಸರ್ಕಾರಿ ಶಾಲೆಗಳಲ್ಲೇ ಓದಿ ನಂತರ ನಾವು ಹೈಸ್ಕೂಲ್ಗೆ ಬಂದಾಗ ನಾವು ಖಾಸಗಿ ಶಾಲೆಯಲ್ಲಿ ಓದ್ಲಿಕ್ಕೆ ಸ್ಟಾರ್ಟ್ ಮಾಡೋದು. 7ನೇ ತರಗತಿವರೆಗೂ ನಾವು ಸರ್ಕಾರಿ ಶಾಲೆಯಲ್ಲೇ ಓದಂಥದ್ದು, ಕನ್ನಡ ಮೀಡಿಯಂನಲ್ಲೇ ಓದಂಥದ್ದು. ಹಾಗಾಗಿ ನಾವು ಇದ್ರ ಬಗ್ಗೆ ನಾವು ಇಲ್ಲಿ ನಾವೇನು ಸೇರ್ಕೊಂಡಿದೀವಿ ಎಲ್ಲ ಒಂದು ಕನ್ನಡಪರ ಸಂಘಟನೆಯವರು, ಮುಖ್ಯ ಮುಖ್ಯವಾಗಿರೋರು ಇನ್ನೂ ಒಂದಷ್ಟು ಜನ ಸೇರಿ ಇದ್ರ ಬಗ್ಗೆ ಒಂದು ದೊಡ್ಡ ಮಟ್ಟದ ಅಭಿಯಾನವನ್ನು ಮಾಡಿ ಸರ್ಕಾರಕ್ಕೆ ಗಮನ ಹರಿಸುವಂತ ಕೆಲಸಗಳನ್ನ ನಾವು ಮಾಡಿದಾಗ ಎಚ್ಚೆತ್ತು ಅವರುಗಳು ಸರ್ಕಾರಿ ಶಾಲೆಗಳನ್ನ ಉಳಿಸುವಂತ ಕೆಲಸಗಳನ್ನ ಮಾಡೋದು, ಮತ್ತೆ ಈ ಕಳಪೆ ಸ್ಟ್ರೆಂತ್ ಇರೋದನ್ನ ಯಾವ ರೀತಿ ಸ್ಟ್ರೆಂತ್ ಜಾಸ್ತಿ ಮಾಡಬೇಕು, ಪೋಷಕರಲ್ಲಿ ಏನು ಭಾವನೆಗಳು ಮೂಡಿಸ್ಬೇಕು, ಅವರಲ್ಲಿ ಆಗ ನಮ್ಮ ಈ ಶಾಲೆಯಲ್ಲಿ ಓದಿದ್ರೆ ಮುಂದೆ ಮಕ್ಕಳ ಭವಿಷ್ಯವೇನು ಅನ್ನೋದೆಲ್ಲ ಒಂದು ಆ ಮೂಡಿಸುವಂತ ಕೆಲಸ ಮಾಡ್ಬೇಕಾಗ್ತದೆ. ಜೊತೆಗೆ ಸಾಕಷ್ಟು ಬಾರಿ ನಾವು ಸರ್ಕಾರಕ್ಕೆ ಮೊದಲಿಂದನೂ ಮನವಿ ಕೊಟ್ಟು ಕೊಟ್ಟು ಸಾಕಾಯ್ತು.
ಕಡ್ಡಾಯ ಇದು 10ನೇ ತರಗತಿವರೆಗೂ ಕಡ್ಡಾಯವಾಗಿ ಕನ್ನಡದಲ್ಲೇ ಶಿಕ್ಷಣವಾಗಬೇಕು ಅನ್ನೋದ್ರಲ್ಲಿ ಅದನ್ನು ಮಾಡಿ ಅಂತ ಹೇಳಿ ಹೇಳಿ ಬರೀ ಅದು ಕಸ ತೊಟ್ಟಿ ಬಿಸಾಕ್ದಂಗೆ ಆಗ್ತಾ ಇದೆ. ನಾವು ಸಾಕಷ್ಟು ಅದು ಮಾಡಿದ್ದು, ಮನವಿ ಕೊಟ್ಟಿದ್ದಾಯ್ತು. ಯಾಕೆ ಅಂತಂದ್ರೆ 10ನೇ ತರಗತಿವರೆಗೂ ಕನ್ನಡದಲ್ಲೇ ವಿದ್ಯಾಭ್ಯಾಸ ಮಾಡಿದಂಥವ್ರಿಗೆ ಸರ್ಕಾರದಲ್ಲಿ ಕಡ್ಡಾಯ ಸರ್ಕಾರದಲ್ಲಿ ಉದ್ಯೋಗ ಕೊಡಬೇಕು. ಇಂಥದೆಲ್ಲ ಒಂದು ನಿಯಮಗಳನ್ನ ಅಳವಡಿಸಿದಾಗ ಪೋಷಕರು ಶಾಲೆಗಳಿಗೆ ಸೇರಿಸಾಗ ಅನುಕೂಲ, ಅವ್ರು ಮುಂದಾಗ್ತಾರೆ. ಅಥವಾ ಮತ್ತೆ ಕೆಲವು ಬೇರೆ ಬೇರೆ ಯೋಜನೆಗಳು ಕನ್ನಡದಲ್ಲೇ ಯೋಜನೆಗಳನ್ನ ಕೆಲವೊಂದು ಪಟ್ಟಿ ಮಾಡಿ ನಾವು ಕೊಟ್ವಿ ಅದನ್ನ. ಈ ತರನೇ ಮಾಡಿ 10ನೇ ತರಗತಿ ಅದೆಲ್ಲ ಮಾಡೋದು ವ್ಯರ್ಥ, ಅದು ಏನು ಆಗ್ತಾ ಇಲ್ಲ, ಶಿಕ್ಷಣ ಇಲಾಖೆ ಅದು ತಗೊಳ್ತಾ ಇಲ್ಲ. ಇರ್ಲಿ, ಆದ್ರೂ ನಮ್ಮ ಕೈಲಾದಷ್ಟು ಒಂದಷ್ಟು ಅಭಿಯಾನಗಳನ್ನ ಮಾಡಿ ಸರ್ಕಾರಿ ಶಾಲೆಗಳನ್ನ ಉಳಿಸುವಂತ ಕೆಲಸಗಳನ್ನ ಮುಂದಿನ ದಿನದಲ್ಲಿ ಮಾಡೋಣ. ನಾನು ಯಾವತ್ತೂ ನಿಮ್ಮಗಳ ಜೊತೆ ಇಂಥ ಒಂದು ಕೆಲಸಗಳು ಮಾಡುವಾಗ ನಾನು ಯಾವತ್ತೂ ನಾನು, ನನ್ನ ಸಂಘಟನೆ, ನನ್ನ ಸಹಕಾರ ಎಲ್ಲ ನಿಮ್ಮೊಂದಿಗೆ ಇರುತ್ತೆ ಅಂತ ಹೇಳ್ತೀನಿ. ಇಲ್ಲಿಗೆ ಕರೆಸಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ. ಜೈ ಭುವನೇಶ್ವರಿ, ಜೈ ಕರ್ನಾಟಕ ಮಾತೆ. ನಮಸ್ಕಾರ, ನಮಸ್ಕಾರ.